ನಗರದ ಗಂಗೋತ್ರಿ ಪಬ್ಲಿಕ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡಲಾಯಿತು. ಮುದ್ದು ಮಕ್ಕಳು ಶ್ರೀಕೃಷ್ಣನ ವೇಷವನ್ನು ತೊಟ್ಟು ಸಂಭ್ರಮಿಸಿದರು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ. ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ. ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೇ ಮುರಹರ ವಿಭೋ ಕೃಷ್ಣ ಮುಕ್ತಿದಾಯಕ. ವಿಮಲ ಪಾಲಕ ಕೃಷ್ಣ ವಲ್ಲಭೀಪತೆ.
ಇನ್ನು ಇದೇ ವೇಳೆ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಕೃಷ್ಣ ಜನಿಸಿದಂಥ ದಿನ. ಈ ಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಸ್ಕೂಲ್ ಒಳಗ ನಮ್ಮೆಲ್ಲ ಸಿಬ್ಬಂದಿ ಇಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡಕಂತಾರ. ಅವ್ರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸಿ, ಈಗ ಮಳೆ ಬರುವಂತ ಲಕ್ಷಣ ತುಂಬಾ ಐತಿ. ಅವರೆಲ್ಲ ಪಾಪ ಇಷ್ಟು ಚಂದ ಅರೇಂಜ್ಮೆಂಟ್ ಮಾಡ್ಯಾರ. ನಾನು ಹೆಚ್ಚಿಗೆ ಮಾತಾಡಲಾರ್ದ, ಕೃಷ್ಣ ಹುಟ್ಟಿದ್ದ ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡಕ. ಅವನು ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡಿದಲ್ಲಿ ಈ ನಮ್ಮ ಒಂದು ನಾಡು, ಒಂದು ನಮ್ಮ ದೇಶ ಒಳಿತಾಗಿ ಮುನ್ನುಗ್ತಾ ಇದೆ. ಅವನು ಕೃಷ್ಣ ಎಷ್ಟು ತುಂಟ ಅಷ್ಟೇ ಶಕ್ತಿಶಾಲಿ, ಅಷ್ಟೇ ಬುದ್ಧಿವಂತ. ಅದೇ ರೀತಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ದಿನ ನಮ್ಮ ಶಾಲೆಯ ಮುದ್ದು ಮಕ್ಕಳು ಕೃಷ್ಣ ಹಾಗೂ ರಾಧೆ ಅವತಾರದಲ್ಲಿ ಆಗಮಿಸ್ಯಾರ. ಅವ್ರಿಗೆಲ್ಲ ಕೃಷ್ಣ ಭಗವಾನ್ ಭಗವಂತ ಆಶೀರ್ವಾದ ಮಾಡಲಿ. ಅವ್ರಿಗೂ ಅವನಂತ ಒಂದು ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡುವಂತ ಆ ಭಗವಂತ ಅವ್ರಿಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳಿ, ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅಂತಂದ್ರೆ ಒಂದು ಭಾವೈಕ್ಯತೆಯ ಒಂದು ಸಂಭ್ರಮದ ಹಬ್ಬ. ಉದಾಹರಣೆಗೆ ನಾವ ಇಲ್ಲೆಲ್ಲರೂ ಕಣ್ಣಾರೆ ನೋಡಕಂತೀವಿ. ಜಾತಿ ಭೇದ ಮತ ಎಲ್ಲ ಮರೆತು ಎಲ್ಲ ತಮ್ಮ ತಮ್ಮ ಮಕ್ಕಳನ್ನ ಕೃಷ್ಣ ಹಾಗೂ ರಾಧೆಯಾಗಿ ಅಲಂಕಾರ ಮಾಡ್ಕೊಂಡು ಬಂದಾರ. ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ನಮ್ಮ ದೇಶ ಎಂಥ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಮುನ್ನಡೆದೈತೆ ಅನ್ನಕ ಇದು ಒಂದು ದೊಡ್ಡ ಸಾಕ್ಷಿ ಅಂತ ಹೇಳಿ, ಇನ್ನೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಕೃಷ್ಣ ನಮ್ಮ ಮೇಲೆ.